ಮತಗಳ ಅಂತರದಲ್ಲಿ ನಾವು ಗೆಲ್ಲಿಸಬೇಕು ಅಂತಕ್ಕಂಥ ಒಂದು ಸಂಕಲ್ಪವನ್ನ ಮಾಡಿದ್ದೀವಿ.
ಬಟ್ ಇದು ಮಾಡಿ ಬಂಡಾಯದ ಬಿಸಿ ಒಂದಿದೆ.
ಸರ್, ಇಲ್ಲಿ ಸುರೇಶ್ ಇಲ್ಲಿ ಅವ್ರು ನಾಮಪತ್ರ ಕೂಡ ಹಾಕಿದ್ರು.
ಬಂಡಾಯ ಅಂತ ಹೇಳಕ್ ಆಗಲ್ಲ. ಅವರು ಕೂಡ ಟಿಕೆಟ್ ಕೇಳಿದ್ರು ಸುರೇಶ್ ಸಜ್ಜನ್ ಅವರು. ಅವ್ರಿಗೆ ನಾವು ಮಾತಾಡ್ತಾ ಇದ್ದೇವೆ. ನಾನು ನಮ್ಮ
ಲೋಗೋ ತಗೋ
ಕೆಳಮನೆಯ ಮುಖ್ಯ ವಿಪಕ್ಷದ ಮುಖ್ಯ ಸಚೇತಕರಾಗಿರ್ತಕ್ಕಂಥ ದೊಡ್ಡನಗೌಡರು, ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಶಿವರಾಜ್ ರತ್ನವಾಡಿಗೆ ಅವರು, ನಾವೆಲ್ಲರೂ ಹೋಗಿ ಭೇಟಿ ಮಾಡಿ ಮಾತಾಡಿದ್ದೇವೆ.
ಇನ್ನೊಂದ್ಸಲ ತಗೊಂಡು
ಮಾತುಕತೆ ಇನ್ನು ಮುಂದುವರಿತಾ ಇದೆ. ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ವಿಜಯ ವಿಜೇಂದ್ರ ಅವ್ರಿಗೂ ಕೂಡ ನಾವು ಮಾತಾಡಿದ್ದೇವೆ, ಯಡಿಯೂರಪ್ಪನವ್ರ ಹತ್ರನೂ ಮಾತಾಡಿದ್ದೇವೆ. ಇನ್ನ ಒಂದೆರಡು ದಿನದಲ್ಲಿ ಆ ಸಮಸ್ಯೆಯನ್ನ ಬಗೆಹರಿಸ್ತೇವೆ.
ಉಲ್ಟಾ ಉಲ್ಟಾ
ಅಮರ್ನಾಥ್ ಪಾಟೀಲ್ ರವರ ಸಲುವಾಗಿನೂ ಕೂಡ ಅವರು ಕೆಲಸವನ್ನ ಮಾಡ್ತಾರೆ. ಒಂದೆರಡು ದಿನದಲ್ಲಿ ಆ ಸಮಸ್ಯೆಯನ್ನು ನಾವು ಬಗೆಹರಿಸ್ತೇವೆ.
ವಾಪಸ್ ತೆಗೆದುಕೊಳ್ಳೋದು ವಿಶ್ವಾಸ ಇದೆ.
ನಾವು ಮಾತಾಡ್ತೇವೆ, ವಾಪಸ್ ತೆಗೆದುಕೊಳ್ತಾರೆ ಅನ್ನುವಂಥ ಪೂರ್ಣ ವಿಶ್ವಾಸ ನಮಗೆ.
ನೀವು ತಗೊಳ್ಳಿಲ್ಲ ಅಂತಂದ್ರೆ ಬಿಜೆಪಿ
ಮಾತಾಡ್ತೇನೆ, ನಮಗೆ ಆಶಾವಾದ ಇದೆ, ಪೂರ್ಣ ವಿಶ್ವಾಸ ಇದೆ, ಪೂರ್ಣ ವಿಶ್ವಾಸ ಇದೆ.
ಇಲ್ಲ, ನೀವು ವರಿಷ್ಠ ಸೂಚನೆ ಮನವೊಲಿಸಿದ್ರು ಇದು ಮಾಡ್ತಾ ಇದ್ದಾರೆ.
ಅವರು ನಮಗೆ ಸಹಕಾರವನ್ನು ಕೊಡ್ತಾರೆ.
ಸರ್, ಈಗ ಕಲಬುರಗಿಯಲ್ಲಿ ಘಟನೆ ನಡೆದಿರುವಂಥದ್ದು ಮೊನ್ನೆ ಏಳನೇ ತಾರೀಕು. ಅಂದರೆ ಮೂವರನ್ನು ಕೂಡ ಒಬ್ಬ ಕಾರು ಮಾರಾಟ ಮಾಡುವಂಥ ಅದೇ ರೀತಿ ಹೋಟೆಲ್ ನಡೆಯುವ ಸಹಿತ ಮೂವರನ್ನು ಕೂಡ ಬಂಧನ ಮಾಡಿ ಕರೆಂಟ್ ಶಾಕ್ ಕೊಟ್ಟಿದ್ದಾರೆ.
ಏನು ಅಂತ ನೋಡಿಲ್ಲ, ಈವನ್ ಗೃಹ ಮಂತ್ರಿಗಳು ಕೂಡ ಬಂದಿಲ್ಲ, ಮುಖ್ಯಮಂತ್ರಿಗಳು ಕೂಡ ಬಂದಿಲ್ಲ. ನಾನು ಆಗ್ರಹ ಪಡಿಸ್ತೇನೆ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕಲಬುರಗಿ ನಗರಕ್ಕೆ, ಕಲಬುರಗಿ ಜಿಲ್ಲೆಯಲ್ಲಿ ಇವೆಲ್ಲ ಏನ್ ಗುಂಡಾಗಿರಿ ನಡೀತಾ ಇದೆ, ಇದ್ರ ಬಗ್ಗೆ ಗಮನವನ್ನ ಹರಿಸೋದಕ್ಕೋಸ್ಕರವಾಗಿ ತಕ್ಷಣಕ್ಕೆ ಭೇಟಿ ಕೊಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿಯಿಂದ ನಾನು ಆಗ್ರಹ ಪಡಿಸ್ತೇನೆ.
ಐದು ತಾರೀಕು ಘೋಷಣೆ ಆಗಿದೆ. ಇಲ್ಲಿ
ನೇಹ ಹತ್ಯೆಕಾಂಡವನ್ನ ವಿರೋಧ ಮಾಡಿ ನಾವು ಹೋರಾಟ ಮಾಡಿದ್ದೇವೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ಹುಬ್ಬಳ್ಳಿನಲ್ಲಿ ಹೋರಾಟ ಮಾಡಿದೆ ಮತ್ತು ಕಲಬುರಗಿನಲ್ಲೂ ಕೂಡ ಈ ವಿಷಯಕ್ಕೆ ಸಂಬಂಧಿಸಿಕೊಂಡು ಹೋರಾಟ ಮಾಡ್ತಾ ಇದ್ದಾರೆ.
ಸ್ವಲ್ಪ ಲೋಗೋ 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 ಕ್ರಾಸ್ ಮಾಡಿ, ಬಿಸಿಲಿದಲ್ಲ, ಲೋಗೋ ಕ್ರಾಸ್ ಮಾಡಿ.
ಇಡೀ ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತೇವೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಜೊತೆನಲ್ಲಿ ಮಾತಾಡಿ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡೋದ್ರ ಬಗ್ಗೆ ನಾವು ಯೋಚನೆ ಮಾಡ್ತೀವಿ.
ಅಲ್ಲ, ಪ್ರಜ್ವಲ್ ವಿಚಾರದಲ್ಲಿ ಯಾಕೆ ಬಿಜೆಪಿ ಸೈಲೆಂಟ್ ಆಗಿದ್ದಾರೆ?
ನೋಡಿ, ಅದ್ರ ಬಗ್ಗೆ ಎಂಕ್ವೈರಿ ನಡೀತಾ ಇದೆ. ಎಂಕ್ವೈರಿ ನಡೀಲಿ. ಎಂಕ್ವೈರಿ ನಡೆದಾದ ಮೇಲೆ ಯಾರು ತಪ್ಪಿತಸ್ಥರಿದ್ದಾರೆ, ಉಪ್ಪು ತಿಂದವರು ನೀರು ಕುಡಿಲೇಬೇಕು. ಅದು ಪ್ರಜ್ವಲ್ ಇರಲಿ, ಇನ್ಯಾರೇ ಇರಲಿ, ತಪ್ಪು ಮಾಡಿದ್ರೆ ಖಂಡಿತವಾಗಿ ಅವರಿಗೆ ಉಲ್ಟಾ ಹ್ಯಾಂಗ್ ಮಾಡ್ಬೇಕು, ಅವ್ರಿಗೆ ಉಲ್ಟಾ ಹ್ಯಾಂಗ್ ಮಾಡ್ಬೇಕು. ಈ ವಿಷಯವನ್ನು ನಾನು ಹೇಳಬೇಕು.
ಸರ್, ಈಗ ವಿಜೇಂದ್ರ ಅವರು.
ಇದರ ಅರ್ಥ ಏನು ಅಂತ ಹೇಳಿದ್ರೆ, ತಲೆಮರೆಸ್ಕೊಂಡಿದ್ದಾರ ಅಥವಾ ಬೆಂಬಲ ಇದ್ದೂ ಕೂಡ ಗೊತ್ತಾಗಿ ಪೊಲೀಸರು ಅರೆಸ್ಟ್ ಮಾಡ್ತಾ ಇಲ್ವಾ, ಇದು ಏನು ಅನ್ನುವಂಥದ್ದು ಎಂಕ್ವೈರಿ ಆದ ನಂತರವೇ ಹೊರಗಡೆ ಬರಬೇಕು. ಯಾಕೆ ಅರೆಸ್ಟ್ ಮಾಡಿಲ್ಲ?
ಯಾರ ಬೆಂಬಲ ಇದೆ? ಸಚಿವರ ಬೆಂಬಲ ಇದೆಯಾ? ಸರ್ಕಾರದ ಬೆಂಬಲ ಇದೆಯಾ? ಶಾಸಕರುಗಳ ಬೆಂಬಲ ಇದೆಯಾ? ಯಾರ ಬೆಂಬಲ ಇದೆ? ಮಾನವರಿಗೆ, ಅಮಾಯಕರಿಗೇನು ರಕ್ಷಣೆನೇ ಇಲ್ವಾ? ಈ ರೀತಿಯ ಪ್ರಶ್ನೆ ಆ ತುಂಬಾ ನಮ್ಮ ಕಲಬುರಗಿ ಜನರ ಮಧ್ಯದಲ್ಲಿ ಕಾಡ್ತಾ ಇದೆ.
ಈಗ ನೇಹ ಆಯಿತು, ಅಂಜನೇಶ್, ಈ ವಿಚಾರದಲ್ಲಿ ಬಿಜೆಪಿ
ಅಲ್ಲಿ ಗೊತ್ತಾಗತ್ತೆ. ಆಲ್ ಇಂಡಿಯಾ ಪ್ರೆಸಿಡೆಂಟ್ ಇದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಮಲ್ಲಿಕಾರ್ಜುನ್ ಖರ್ಗೆ ಅವರ ಕತೆ ಏನಾಗತ್ತೆ, ರಾಹುಲ್ ಗಾಂಧಿ ಅವರ ಕತೆ ಏನಾಗತ್ತೆ, ಜನ ಫಲಿತಾಂಶವನ್ನ ನೋಡ್ತಾ ಇದ್ದಾರೆ. ನಾಲ್ಕನೇ ತಾರೀಕು ಏನಾಗತ್ತೆ ಕಾಂಗ್ರೆಸ್ಸಿನ ಕತೆ ನೀವು ಕಾಯ್ತಾ ಇದ್ದೀರಿ.
ಬಿಜೆಪಿಯಲ್ಲಿ ವಿರೋಧಿ ಬಣ ಸ್ಟಾರ್ಟ್ ಆಗಿದೆ ಅಂತ.
ಯಾರು ಯಾರಲ್ಲಿ ವಿರೋಧಿ ಬಣ ಈಗ ಆಲ್ರೆಡಿ ಉಲ್ಬಣ ಆಗಿದೆ. ಯಾರ ಮನೆಯಲ್ಲಿ ಆಲ್ರೆಡಿ ಸಚಿವರು ಮಾತುಕತೆಯನ್ನು ಮಾಡ್ತಾ ಇದ್ದಾರೆ, ಪ್ರತ್ಯೇಕ ಪ್ರತ್ಯೇಕ ಸಭೆಗಳನ್ನ ಶಾಸಕರು ಮಾಡ್ತಾ ಇದ್ದಾರೆ. ಇಡೀ ಜನ ಕಣ್ಮುಚ್ಕೊಂಡಿಲ್ಲ, ನೋಡ್ತಾ ಇದ್ದಾರೆ.
ಈಗ ಲೋಕಸಭೆ ಚುನಾವಣೆ ಆದ ಬಳಿಕ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಇರಲ್ಲ ಅಂತ ಬಿಜೆಪಿ ಆಪರೇಷನ್ ಏನಾದ್ರು ಪ್ಲಾನ್ ನಡೀತಾ ಇದೆಯಾ?
ನೋಡಿ, ಇದ್ರ ಬಗ್ಗೆ ಬಿಜೆಪಿ ನಾವ್ ಏನೇನು ತಲೆ ಹಾಕೋದಿಲ್ಲ. ಅದೊಂದು ಎಲೆಕ್ಟೆಡ್ ಗವರ್ನಮೆಂಟ್. ನೂರ ಮೂವತ್ತಾರು ಜನ ಶಾಸಕರಿದ್ದಾರೆ. ಆದ್ರೆ ನೂರ ಮೂವತ್ತಾರು ಜನ ಶಾಸಕರು ಇದ್ರೂ ಕೂಡ ಸರಿಯಾದ ಆಡಳಿತ ಕರ್ನಾಟಕ ರಾಜ್ಯದಲ್ಲಿ ಇಲ್ಲ. ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಬರ ನಿರ್ವಹಣೆ ಸರಿಯಾಗಿ ಮಾಡಲಿಲ್ಲ, ಆತ್ಮಹತ್ಯೆಗಳು ನಡೀತಾ ಇದೆ ಮತ್ತು ಹತ್ಯೆಗಳನ್ನ ಮಾಡ್ತಾ ಇದ್ದಾರೆ. ಗೂಂಡಾಗಿರಿ ಕರ್ನಾಟಕ ರಾಜ್ಯದಲ್ಲಿದೆ. ಶಾಸಕರೇ ಕೂಡ ಹತಾಶರಾಗಿದ್ದಾರೆ. ಶಾಸಕರಿಗೆ ಶಾಸಕರ ಅನುದ ಶಾಸಕರಿಗೆ ಅನುದಾನವನ್ನ ಕೊಡ್ತಾ ಇಲ್ಲ. ಶಾಸಕರೆಲ್ಲರೂ ಕೂಡ ಬೇಸತ್ತು ಹೋಗಿದ್ದಾರೆ. ಸರ್ಕಾರದನ್ನು ನೋಡಿ ಜನ ತೀರ್ಪನ್ನ ಕೊಡ್ತಾರೆ. ಈ ಸರ್ಕಾರ ಬಹಳ ದಿವಸ ನಡೆಯಲ್ಲ ಅಂತ ಜನಕ್ಕೆ ಅನ್ನಿಸ್ತಾ ಇದೆ.
Right sir, thank you.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.